ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನಿವತ್ತು ಮ ತೊಗರಿಬೇಳೆ ದಾಲ್ ಚಪಾತಿ ಮಾಡ್ಬೇಕಂತ ಮಾಡೀನಿ ರೀ. ನೋಡಿರಿ, ತೊಗರಿ ಇದು ಮನೇನ ತೊಗರಿಬೇಳೆ ರೀ. ಇವು ಸರಿಯಾಗಿ ಒಡೆದಿಲ್ಲ ಅದು, ಯಾಕಂದ್ರೆ ಕಂಡ್ರೆ ಭಾಳ ಬಿದ್ದಿತ್ತಲ್ಲ, ಸಿಪ್ಪಿ ಸಿಪ್ಪಿ ಐತಿ. ಎಷ್ಟು ತೊಗ್ ತೆಗ್ದೀವಿ ಆದರೂ ಐತಿ ಸಿಪ್ಪಿ, ಕುದ್ರ ಮೇಲೆ ಬರೋದು ಸಿಪ್ಪಿ. ನೋಡಿರಿ, ಮನ್ಯಾಗ ತೊಗರಿಬೇಳೆ ದಾಲ್ ಮಾಡೋದು ಹೆಂಗಂತ ತೋರಿಸ್ತೀನಿ, ನೋಡಿ ಬರ್ರಿ. ನೋಡ್ರಲ್ಲಿ, ನಾನೀಗ ಸಿಹಿ ನೀರು ಹಾಕ್ಕೊತೀನಿ. ಸೌಳು ನೀರು ಹಾಕೊಂಡ್ರೆ ಬೇಗ ಕುದಿಯಂಗಿಲ್ಲ, ಸಿಹಿ ನೀರು ಹಾಕ್ಕೊತೀನಿ. ನೋಡ್ರಿ, ಈಗ ನಾನು ಪೌಣೆ ಕೆ ಜಿ ಅಷ್ಟು ಹಿಟ್ಟು ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ರುಚಿ ಹಾಕೋಂತೇಳಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅದನ್ನು ಮೆದುವಾಗಿ ನಾದ್ಕೋಬೇಕು ರೀ. ಈಗ ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ನೋಡ್ರಲ್ಲಿ, ಈಗ ಈ ಥರ ಮೆದುವಾಗಿ ಕಲಸ್ಕೊಂಡಿನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೆನೆ ಬಿಡ್ಬೇಕು ರೀ. ಅದನ್ನು ಎಣ್ಣೆ ಹಾಕಿ ಮೆದ್ದಬೇಕು. ಅಂದ್ರೆ ಮೆದುವಾಗುತ್ತೆ ಹಿಟ್ಟು, ಚಪಾತಿನೂ ಮೆದುವಾಕ್ಕವು. ನೋಡಿರಿ, ಇಲ್ಲಿ ಎಣ್ಣೆ ಹಾಕಿ ಮಿದ್ದಿಂದೆಲ್ಲ ಮೆದುವಾಗೈತಿ. ಈಗ ಒಂದು ಹತ್ತು ನಿಮಿಷ ನೆನೆ ಬಿಡ್ಬೇಕು ರೀ ಇದನ್ನು. ಆಮೇಲೆ ಮಿದ್ಕೊಂಡು ಈಗ ನೆಂದೈತಿ ಇದು ಹತ್ತು ನಿಮಿಷ. ಈಗ ಸಣ್ಣ ಸಣ್ಣ ಉಳ್ಳಿ ಹಾಕ್ಕೊತೀನಿ. ಸಣ್ಣ ಬೇಕಂದ್ರೆ ಚಪಾತಿ ಸಣ್ಣ ಹಾಕ್ಕೋಬೇಕ್ರಿ. ಅದು ನಾ ಮೀಡಿಯಮ್ ಮಾಡಿದೆ, ಹಂಗಾಗಿ ಮೀಡಿಯಮ್ ಹರ್ಕೊಂಡೆ ನಾನು. ನೋಡಿರಿ, ಇಷ್ಟು ಸಾಕು. ನೋಡಲ್ಲಿ, ಹಿಂಗೆ ಸಣ್ಣ ಸಣ್ಣ ಮಾಡ್ಕೊಂಡು ಅದಕ್ಕೆ ಎಣ್ಣೆ ಸವರ್ಕೊಂಡು ಹಿಂಗೆ ಮಾಡಿ ಇಟ್ಕೊತೀನಿ ರೀ ಇಷ್ಟು. ಈಗ ಒಲೆ ಐತೈತಿ, ಹಂಚಿನ ಕಾದೈತಿ. ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಬೇಗ ಇರ್ತೈತೆ ರೀ ಕಲ್ಲಿನ ಮಣಿ ಇದು. ನೋಡ್ರಿ, ಪದರ ಚಪಾತಿ ಹೆಂಗೆ ಹೋಗ್ತಾವ
ಮತ್ತೆ ಹನ್ನೆ ಒಂದಕ್ಕೆ ಬಿದ್ದು ಮಕ್ಕೊಂಡಿನ್ಯಾ?
ಹ್ಞೂ ನೋಡ್ರಲ್ಲಿ, ಬಂದೈತಿ ಚಪ್ ಪದ್ರ ಬಿಚ್ಚಿ ನೋಡ್ರಿ, ಒಂದು ಸ್ವಲ್ಪ ಹಿಡ್ಕೊಳಂಗಿಲ್ಲ. ಹ್ಞೂ ಸುಡೋದಿದ್ದಾಗ ಬಿಚ್ಚಬೇಕ್ರಿ, ಅದ್ರ ಪದ್ರ ಈಸಿಯಾಗಿ ಬರ್ತೈತಿ. ಬೇಳೆ ಎಣ್ಣೆ ಕುದ್ದೈತಿ. ಮನೆ ಅಲ್ರಿ ಬೇಗ ಕುದೀತದೆ. ಸಿಹಿ ನೀರು ಹಾಕಿದ್ರೆ ಎರಡು ಸಿಟಿಗೆ ಬರೀ ಮೆಲ್ಟ್ ಆಗಂಗೆ ಕುಡ್ದ ಕುದ್ದೈತಿ ನೋಡ್ರಿ. ಈಗ ಇದನ್ನು ಒಗ್ಗರಣೆ ಕೊಡ್ತೇನೆ ನೋಡ್ರಿ. ಈಗ ಡಬ್ರಿ ಕಾದೈತಿ. ಇದಕ್ಕೆ ದಾಲ್ ಮಾಡಕ್ಕೆ ಎಣ್ಣೆ ಹಾಕೊತೀನಿ. ಎರಡು ಚಮಚ ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ. ಈಗ ಜೀರಿಗೆ ಹಾಕೊತೀನಿ. ಎಣ್ಣೆ ಕಾದೈತಿ, ಜೀರಿಗೆ ಖಾಲಿ ಆಗೈತಿ. ನೋಡಿ ಒಂದು ಸ್ವಲ್ಪ ಅದಾವ, ಅಷ್ಟು ಹಾಕೊತೀನಿ ನಾನು. ವಾರದ ಕೊನೆಗೆ ಅಲ್ರಿ ನಮ್ಮ ಮನೆಗೆಲ್ಲ ಖಾಲಿ ಆಗಿಬಿಡ್ತಾವೆ. ಮತ್ತು ಮಂಗಳವಾರ ತನಕ ಇದ್ದಿದ್ದಷ್ಟು ಮಾಡೋದು. ಅದಕ್ಕೆ ಹಸಿಮೆಣ್ಸಿಕಾಯಿನ ಅಲ್ಲೇ ಕೆಂಪಾಗ್ಯಾವ ನೋಡ್ರಿ. ಇದು ನೋಡ್ರಿ ಕೆಂಪಾಗ್ಯಾವ. ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕ್ಕೊತೀನಿ, ಸ್ವಲ್ಪ ಹಾಕ್ಕೊತೀನಿ ಹಸಿಮೆಣ್ಸಿಕಾಯಿ. ಉಳ್ಳಾಗಡ್ಡೆ ಹಾಕ್ಕೊತೀನಿ ನೋಡ್ರಿ. ಅದು ಹುರಿಬೇಕು ಕೆಂಪಾಗಿ ಉಳ್ಳಾಗಡ್ಡೆ ನೋಡ್ರಿ. ಈಗ ಅದು ಉಳ್ಳಾಗಡ್ಡೆ ಕೆಂಪ ಆಗೈತಿ. ಇದು ನೋಡ್ರಿ ಹುರಿದೈತಿ ಎಣ್ಣೆಗ. ಈಗ ಟಮಾಟೆ ಹಣ್ಣು ಹಾಕ್ಕೊಂತೇನೆ ನಾನು
ಚಪಾತಿ ಮಾಡ್ತೀನಿ, ರೊಟ್ಟಿ ತಿಂತಾರೆ.
ನೋಡ್ರಿ. ಅದಕ್ಕೆ ಈಗ ಒಂದು ಅರ್ಧ ಸ್ಪೂನಷ್ಟು
ಪಲ್ಯ ಪಲ್ಯ.
ಅರಿಶಿನ ಹಾಕ್ಕೊತೀನಿ, ಒಂದು ಅರ್ಧ ಸ್ಪೂನಷ್ಟು ಮಸಾಲೆ ಹಾಕ್ಕೊತೀನಿ
ಯಾವಾಗ ಮಾಡ್ತೀನ ಸಣ್ಣ ರೊಟ್ಟಿ ತಿನ್ನೋದು.
ನೋಡ್ರಿ. ಇಲ್ಲಿ ಬ್ಯಾಳಿ ಅಣ್ಣ ಕುದೈತಲ್ಲ, ಈಗ ಇದನ್ನು ಇದು ಒಗ್ಗರಣೆಗೆ ಹಾಕ್ಕೊತೀನಿ.
ನೀನು ನಿಮ್ಮ ಅಕ್ಕನ ಕಲಿಸ್ಕೊಡು.
ಅದಕ್ಕಿಂತ ಮೊದಲು ಬ್ಯಾಳೆ ಹಾಕಿದ ಮೊದಲು ಸ್ವಲ್ಪ ಉಪ್ಪು ಹಾಕ್ತೀನಿ ಅದಕ್ಕೆ ರುಚಿಗೆ.
ನೋಡಿರಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಬ್ಯಾಳೆ ಸೊಪ್ಪು ಇರ್ತದಲ್ಲ, ಉಪ್ಪು ಜಾಸ್ತಿ ಆಗಬಾರ್ದಂತ ಸ್ವಲ್ಪ ಹಾಕ್ಕೊತೀನಿ. ಈಗ ಅದಕ್ಕೆ ಬ್ಯಾಳೆ ಹಾಕ್ಕೊತೀನಿ. ನೋಡಿರಿ, ನಮ್ಗೆ ನೀರು ಬೇಕಾದ್ರೆ ಸ್ವಲ್ಪ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊಬೋದು. ನಮ್ಗೆ ಅಂದಾಗೂ ಬೇಕಾದ್ರಾಗ ಅಂದ್ರೆ ಒಂದು ಸ್ವಲ್ಪ ನೀರು ಹಾಕೋಬೇಕು ರೀ. ಕುಕ್ಕರ್ ಇರ್ತದಲ್ಲ, ನಾನು ಅಂದಾಗ ಇದನ್ನ ಮಾಡ್ತೀನಿ ರೀ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊತೀನಿ ನಾನು, ತಿಳು ಮಾಡ್ಕೊತೀನಿ. ಚಪಾತಿಗೂ ಅಂದಾಗ ಕೂಡ ಬರ್ತೈತೆ ಅಂತೇಳಿ. ನೋಡಿರಿ, ಹಿಂಗಾಗೈತೆ. ಒಂದು ಸ್ವಲ್ಪ ಕುದಿಬಿಡ್ರಿ ಇದು. ನೋಡಿರಿ, ದಾಲ್ ರೆಡಿ ಆಯ್ತು ನೋಡ್ರಿ, ಕುದ್ದೈತಿ. ಅಂತ ಮಸ್ತ್ ಆಗುತ್ತೆ ಚಪಾತಿ ತಿನ್ನೋಕೆ. ನೋಡಿರಿ, ಪದರಿನ ಚಪಾತಿ ರೆಡಿ ಆದ್ವು ನೋಡ್ರಿ, ಅಷ್ಟು ಮಿದುವಾಗ್ಯಾವು. ಮತ್ತು ದಾಲ್ ರೀ, ಮಧ್ಯಾಹ್ನ ಊಟಕ್ಕೆ ದಾಲ್ ತೋರಿ ಪದರಿನ ಚಪಾತಿ. ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.